Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಬೆಳಗ್ಗೆ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನು ಅಷ್ಟು ಲಾಂಗ್ ಇರಲ್ಲ ಫ್ರೆಂಡ್ಸ್, ಫುಲ್ ಫುಲ್ ಕೆಲಸ ಇವತ್ತು. ಎಲ್ಲ ಕೆಲಸ, ಅಡುಗೆ ಮತ್ತು ಮನೆ ಕೆಲಸ ಆದಮೇಲೆ ನೀರು ವಾಟ್ರ್ ಬಂದಿದ್ವು, ಫಿಲ್ಟ್ರ್ ನೀರು ಹಿಡ್ಕೊಂಡು ಬಿಟ್ಬಿಟ್ಟು ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್, ಇನ್ನೊಂದು 4 ದಿವಸ ಬಿಸಿಲಿರುತ್ತೆ. ಎಲ್ಲ ಏನು ಬ್ಲ್ಯಾಂಕೆಟ್ ಏನೆಲ್ಲ ಇರುತ್ತೆ ಅಲ್ವಾ, ಇವಾಗ ಬ್ಲ್ಯಾಂಕೆಟು ಪ್ರತಿಯೊಂದು ಏನು ಚೆದ್ದರ್ಗಳು ಇರುತ್ತಲ್ವ, ಅವೆಲ್ಲ ಒಗೆಯೋಣ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಮಳೆಗಾಲ ಸ್ಟಾರ್ಟ್ ಆದರೆ ಮತ್ತೆ ಒಗೆಯೋಕ್ಕಾಗಲ್ಲ, ಒಂದೆರಡು ತಿಂಗಳಾದರೂ ಒಗೆಯೋಕ್ಕಾಗಲ್ಲ. ಹಾಗಾಗಿಬಿಟ್ಟು ಎಲ್ಲ ಕೊಡಗಳು ಮತ್ತು ಆ ಡ್ರಮ್ ಏನಿದೆ ಅಲ್ವಾ ಅದೆಲ್ಲ ಹೊರಗಡೆ ತಂದಿಟ್ಟೆ. ಇಲ್ಲಾಂದರೆ ಒಳಗಡೆನೇ ಶಿಫ್ಟ್ ಇದ್ದಿದ್ದು. ಇವಾಗ ವಾಟ್ರ್ ಬೋರ್ ನೀರು ಬರ್ತಾಯಿದೆ ಅಲ್ವಾ, ಹಾಗಾಗಿ ಹೊರಗಡೆ ತಂದಿಟ್ಬಿಟ್ಟೆ. ಇವಾಗ ಅಷ್ಟು ನೀರು ತುಂಬೋದಿರಲ್ಲ, ಓನ್ಲಿ ಕುಡಿಯೋಕ್ಕೆ ತುಂಬಿಕೊಂಡಿದ್ದರೆ ಸಾಕು. ಹಾಗಾಗಿ ಎಲ್ಲ ಕ್ಲೀನ್ ಕೊಡಗಳೆಲ್ಲ ಚೆನ್ನಾಗಿ ಬೆಳಗ್ಬಿಟ್ಟು ಚೆನ್ನಾಗೆಲ್ಲ ತೊಳೆದೆ. ಇಲ್ಲಿ ವಾಟರ್ ಬಾಟಲ್ ಇದು ಕೂಡ ತುಂಬಿಟ್ಟಿದ್ದೀನಿ ನೋಡಿ, ಇದು ಕೂಡ ಚೆನ್ನಾಗೆಲ್ಲ ತುಂಬಿಟ್ಬಿಟ್ಟು ಸ್ವಲ್ಪ ಚೆದ್ದರ್ಗಳಿದೆ ಫ್ರೆಂಡ್ಸ್, ಅವೆಲ್ಲ ಒಗ್ದಾಕ್ಬಿಡ್ತೀನಿ. ನಾನು ಆಲ್ಮೋಸ್ಟು ಎಲ್ಲ ಕಟ್ಟಿಟ್ಟಿದ್ದೀನಿ. ಇನ್ನೂ ಒಂದು 7ರಿಂದ ಒಂದು 8 ಇದ್ದಾವೆ ಡೈಲಿ ಯೂಸಿಗೆ, ಅವು ಕೂಡ ಒಕ್ಕೊಂಡ್ಬಿಟ್ರೆ ಸ್ವಲ್ಪ ಮಳೆಗಾಲದಲ್ಲಿ ಕ್ಲೀನ್ ಇರ್ತವೆ. ಒಂದೆರಡು ತಿಂಗಳು ಒಗಿಲಿಲ್ಲ ಅಂದ್ರೂ ಪ್ರಾಬ್ಲಮ್ ಇಲ್ಲ. ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಂಡು, ಪಾತ್ರೆ ಎಲ್ಲ ತೊಳ್ಕೊಂಡು ಇಷ್ಟು ನೋಡಿ ನಿರ್ಮಾ ಹಾಕಿಟ್ಟಿದ್ದೀನಿ ಆಲ್ರೆಡಿ ನಾನು ಬುಟ್ಟಿಯಲ್ಲಿ. ಅದರಲ್ಲಿ ಡೈರೆಕ್ಟ್ ಚೆದ್ದರ್ಗಳು ಆ್ಯಡ್ ಮಾಡ್ತೀನಿ. ನೆನೆ ಹಾಕ್ಬಿಡ್ತೀನಿ ಸ್ವಲ್ಪ ಹೊತ್ತು ಫ್ರೆಂಡ್ಸ್, ಸ್ವಲ್ಪ ಒಂದು ಎರಡೆರಡು ಆಗಿ ನೆನೆ ಹಾಕ್ಬಿಡ್ತೀನಿ. ನೆನೆ ಹಾಕ್ಬಿಟ್ಟು ಅಷ್ಟೇನಿಲ್ಲ, ಮೊನ್ನೆ ಮೊನ್ನೆನೇ ಒಗ್ದಾಕ್ಬಿಟ್ಟಿದ್ದೀನಿ. ಇವಾಗ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಮತ್ತೆ ಒಗೆಯೋಕ್ಕಾಗಲ್ಲ ಫ್ರೆಂಡ್ಸ್. ಹಾಗಾಗಿ ಮಳೆಗಾಲದಲ್ಲಿ ಕ್ಲೀನ್ ಇರುತ್ತೆ ಅಲ್ವಾ, ಹಾಗಾಗಿ ಒಗ್ಕೊಂಡ್ಬಿಟ್ರೆ ಏನು ಟೆನ್ಷನ್ ಇಲ್ಲ ಅಂತ ಅಂದ್ಬಿಟ್ಟು. ಮೋಡ ಕೂಡ ಅಷ್ಟೇನು ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು, ಸ್ವಲ್ಪ ಸ್ವಲ್ಪ ಬಿಸಿಲಿತ್ತು. ಹಾಗಾಗಿ ಒಣಗಿಬಿಡ್ತಾವೆ ಅಂದ್ಬಿಟ್ಟು ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡಿದೆ. ಎಲ್ಲ ಮಳೆಗಾಲದ ಮನೆಯಲ್ಲಿ ಒಗಿಲಿ ಕೌಂದಿ ಅವು ಏನು ಇರುತ್ತೆ ಅಲ್ವಾ ಚೆದ್ದರ್ಗಳು, ಅವೆಲ್ಲ ಒಗಿಲಿಲ್ಲ ಅಂದ್ರೆ ಪ್ರಾಬ್ಲಮ್ ಇಲ್ಲ. ಎಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ಮಳೆ ಬಂದರೂ ಟೆನ್ಷನ್ ಇರಲ್ಲ. ಒಂದು 20-25 ದಿವಸ ಆಯಿತು ಫ್ರೆಂಡ್ಸ್ ನಾನು ಕೌಂದಿ ಒಗೆದು. ಇಲ್ಲಾಂದರೆ ನಾನು ಪ್ರತಿ ತಿಂಗಳು ಒಗಿತೀನಿ. ಏನಕ್ಕೆ ಒಗಿತೀನಿ ಅಂತ ಅರ್ಥ ಆಗೋರಿಗೆ ಆಗುತ್ತೆ. ಇವಾಗೆಲ್ಲ ಒಗ್ದಾದ್ಮೇಲೆ ಎಲ್ಲ ಕುರ್ಜಿಗಳೆಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಅವೆಲ್ಲ ನಮ್ಮ ಮನೆ ಪ್ಲ್ಯಾಂಟ್ ನೋಡಿ, ನನಗಂತೂ ಖುಷಿ ಆಗ್ತಾಯಿದೆ, ಎಷ್ಟು ಸೂಪರಾಗಿ ಬೆಳೀತಾ ಇದೆ ನೋಡಿ ಫ್ರೆಂಡ್ಸ್.
ಇವಾಗ ಒಗೆಯೋಣ ಫ್ರೆಂಡ್ಸ್. ಇವಾಗ ಒಗ್ದಾದ್ಮೇಲೆ ಸಿಗ್ತೀನಿ ನಿಮಗೆ. ನೋಡಿ, ಎರಡೆರಡು ಜೋಡಿ ಬಟ್ಟೆ ಕೂಡ ಇದ್ದಿದ್ವು, ಅವು ಒಣೆ ಹಾಕಿದ್ದೀನಿ ಆಲ್ರೆಡಿ. ನೀರು ಇವಾಗಲೇ ಜಸ್ಟ್ ಒಣೆ ಹಾಕಿಬಿಟ್ಟು ನಿಮಗೆ ಮತ್ತೆ ಸಿಕ್ಕಿದ್ದೀನಿ. ನೋಡಿ, ಚದ್ದರ್ಗಳು ಕೂಡ ಒಗ್ದಾಕ್ಬಿಟ್ಟೆ ಫ್ರೆಂಡ್ಸ್. ಆ ಥರ ಕುರ್ಜಿ ಮೇಲೆ ಇಟ್ಟಿದ್ದೀನಿ, ಸ್ವಲ್ಪ ನೀರು ಹೋಗುತ್ತೆ ಅಂತ. ಕುರ್ಜಿಗಳು ಕ್ಲೀನಾಗಿ ತೊಳೆದ್ಬಿಟ್ಟೆ, ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ಒಳಗಡೆ ತೊಗೋಬೇಕು ಇವಾಗ. ನೋಡಿ, ಕುರ್ಜಿಗಳು ಕೂಡ ಪೈಪಿಂದ ತೊಳೆದ್ಬಿಟ್ಟೆ. ಮಳೆಗಾಲದಲ್ಲಿ ತೊಳೆಯೋದು ಎಷ್ಟು ನಾವು ಇಟ್ಟು ಒಗೆದ್ರೂ ಒಣಗಲ್ಲ ಫ್ರೆಂಡ್ಸ್. ಬಟ್ಟೆಗಳಾಗಲಿ ಏನಾದರೂ ಏನು ತೊಳೆದ್ರೂ ಅಷ್ಟು ಬೇಗ ಒಣಗಲ್ಲ, ಒಣಗಿದ್ರೂ ಸ್ಮೆಲ್ ಬರುತ್ತೆ. ಹಾಗಾಗಿ ಮೊದಲೇ ಕ್ಲೀನಾಗಿ ಚೆನ್ನಾಗಿ ಬ್ಲ್ಯಾಂಕೆಟ್ ಅವು ಚದ್ದರ್ಗಳೆಲ್ಲ ಒಗ್ದು ಮೇಲಿಟ್ಟಿದ್ರೆ ನಮಗೆ ಟೆನ್ಷನ್ ಇರಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಇನ್ನೂ ಬಿಸಿಲಿತ್ತು, ಮಳೆಗಾಲ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇವಾಗ ಒಕ್ಕೊಂಡಿಕ್ಕಂದ್ರೆ ಸ್ವಲ್ಪ ಒಂದೆರಡು ಒಂದು ಮಂತ್ ಆದರೂ ನಡಿಬೋದು ಆರಾಮಾಗಿ. ನಮ್ಮ ಹತ್ರ ಏನು ಅಷ್ಟು ಮಣ್ಣಿರಲ್ಲ ಬಿಡಿ, ಅಷ್ಟು ಗಲೀಜಾಗಲ್ಲ. ಆದರೂ ನನ್ನ ಪ್ರಯತ್ನ, ಮಳೆಗಾಲದಲ್ಲಿ ಆಗೋದಿಲ್ಲ ಒಗೆಯೋದು ಅಂತಂದ್ಬಿಟ್ಟು ಎಲ್ಲ ಚೆನ್ನಾಗಿ ಒಗ್ದಿಡ್ತಾ ಇದ್ದೀನಿ. ಇವಾಗ ಒಂದು ಮಂತ್ ಒಗಿಲಿಲ್ಲ ಅಂದ್ರೂ ನೋ ಪ್ರಾಬ್ಲಮ್. ಎಲ್ಲ ಒಣೆ ಹಾಕಬೇಕು ಫ್ರೆಂಡ್ಸ್. ಇವಾಗ ಎಲ್ಲ ಕುರ್ಜಿ ಎಲ್ಲ ತೊಳೆದ್ಬಿಟ್ಟೆ, ಕುರ್ಜಿ ಕೂಡ ನೀರು ಹೋಗಲಿ ಅಂತ ಹಾಗಿಟ್ಟಿದ್ದೀನಿ. ಇವಾಗ ಒಂದರಲ್ಲಿ ಒಂದು ಹಾಕಿಬಿಟ್ಟು ಮತ್ತೆ ಎಲ್ಲ ಕೆಲಸ ಆದಮೇಲೆ ಸಿಗ್ತೀನಿ ನೋಡಿ ಫ್ರೆಂಡ್ಸ್ ನಿಮಗೆ.
ಏನಾಗ್ಯದ? ಹಾ, ಏನಾಗ್ಯದ ಮಿಲ್ಕು? ಹಾ, ಗಚ್ಚಿಲ್ಲರ ಮ್ಯಾವ್ ಮಾಡು. ಹಾಯ್ ಮಾಡು, ಹಾಯ್ ಮಾಡಿಲ್ಲ ಎಲ್ಲರಿಗೆ ಹಾಯ್ ಮಾಡು. ಮಿಲ್ಕು ಹಾಯ್ ಮಾಡು. ಏನಾಗ್ಯದ್ಯಾ? ಸೈಲೆಂಟ್ ಇದಿ.
ನಾನೆಲ್ಲ ಕೆಲಸ ಮಾಡೋಷ್ಟರಲ್ಲಿ ಅದಕ್ಕೆ ಪಾಪ ಹಸಿವಾಗಿವು ಫ್ರೆಂಡ್ಸ್, ಮಕ್ಕಳು ಕೂಡ ಹಸಿವಾಗಿವು.
ಹಾ, ಏನಾಗ್ಯದ? ಏನಾಗ್ಯದ? ಮನೆ ಮಾಡ್ತಿ.
ಅದಕ್ಕೂ ಕೂಡ ಒಂದು ಮಕ್ಕಳ ಕೈಲಿ ಒಂದು ಪ್ಯಾಕೆಟ್ ಹಾಲು ತರಿಸ್ದೆ, ಹಾಲು ಕುಡಿತು.
ಏ ಮಿಲ್ಕು, ಇದ್ರ ಹೆಸರು ಮಿಲ್ಕು ಇಟ್ಟಿದೀವಿ ಫ್ರೆಂಡ್ಸ್.
ಅದು ತರೋಷ್ಟರಲ್ಲಿ ಆ ಥರ ಒಳ್ತಿತ್ತು ನೋಡಿ ಫ್ರೆಂಡ್ಸ್.
ಏನಾಗ್ಯದ ಮಿಲ್ಕು?
ಇವಾಗ ಅದು ಫುಲ್ ಸೈಲೆಂಟ್ ಇದೆ ಫ್ರೆಂಡ್ಸ್.
ಏ ಮಿಲ್ಕು, ಏನಾಗ್ಯದ?
2 ದಿವಸ ಏನಾಯ್ತೇನೋ ಫುಲ್ ಸೈಲೆಂಟ್ ಆಗಿದೆ. ಹಸಿವು ಆದರೆ ಆ ಥರ ಒಳ್ತಾ ಇದೆ, ಇಲ್ಲಾಂದರೆ ತುಂಬ ಆ್ಯಕ್ಟಿವ್ ಆಗಿ ಚೆನ್ನಾಗಿ ಆಡುತ್ತೆ ಫ್ರೆಂಡ್ಸ್ ಇಲ್ಲಾಂದರೆ.
ಏ ಮಿಲ್ಕು ರಾಜ, ಏನಾಗ್ಯದ?
ಓಕೆ ಫ್ರೆಂಡ್ಸ್, ಎಲ್ಲ ಬಟ್ಟೆ ಕೂಡ ಎಲ್ಲ ಒಣ ಹಾಕಿದಾಯಿತು. ಇವಾಗ ತೆಗೆದು ಇಡ್ತೀನಿ ಸಂಜೆ.
ಏನಾಗ್ಯದ?
ಮತ್ತೆ ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್.
ನಿದ್ದೆ ಹೊಂಟದ ಹೋಗೋ.
ಬಾಯ್ ಎಲ್ಲರಿಗೂ. ಸಪೋರ್ಟ್ ಮಾಡೋದು ಮರಿಬೇಡಿ. ಮತ್ತೆ ಇನ್ನೊಂದೊಂದಿಗೆ ಸಿಗ್ತೀನಿ.